Hello friends, welcome back to my channel. ನಾವಿವತ್ತು ನೋಡ್ತಾ ಇದ್ವಿ ದ್ವಿತೀಯ BA ಮತ್ತು Bcom ಅವರ ಕನ್ನಡ ಭಾಷಿಕದಲ್ಲಿ ಬರುವಂತಹ ಎರಡನೆಯ ಪದ್ಯ ಸಾಹಸ ಭೀಮ ವಿಜಯಂ. ಇದನ್ನು ಬರೆದಿರುವಂತಹವರು Ranna. ಈ ಒಂದು ಪದ್ಯವನ್ನು ರನ್ನನು ತನ್ನ ಆಶ್ರಯದಾತನಾದಂತಹ ಸತ್ಯಾಶ್ರಯ ಇರಿವ ಬೆಡಂಗನನ್ನು ಭೀಮನೊಡನೆ ಹೋಲಿಕೆಯನ್ನ ಮಾಡಿ ನಾಯಕನನ್ನಾಗಿ ಚಿತ್ರಿಸುವಂತಹ ಪ್ರಸಂಗವನ್ನು ನಾವು ನೋಡಬಹುದಾಗಿರುತ್ತೆ. ಹಿಂದಿನ ಒಂದು ಪದ್ಯ ಏನಿತ್ತು ಕೃಷ್ಣ ಸಂಧಾನ, ಅದನ್ನು ಬರೆದಂತಹವನು ಪಂಪ ಆಗಿದ್ದ. ಹಾಗೆಯೇ ಪಂಪನು ಅರಿಕೇಸರಿಯನ್ನು ಅರ್ಜುನನಿಗೆ ಹೋಲಿಕೆ ಮಾಡಿ ಬರೆದಿದ್ದ. ಆದರೆ ಈ ಸಾಹಸ ಭೀಮ ವಿಜಯಂನಲ್ಲಿ Ranna ಸತ್ಯಾಶ್ರಯ ಇರುವ ಬೆಡಂಗನನ್ನ ಭೀಮನೊಡನೆ ಹೋಲಿಕೆಯನ್ನ ಮಾಡಿ ಚಿತ್ರಿಸಿರುವುದನ್ನು ನಾವಿಲ್ಲಿ ಕಾಣಬಹುದಾಗಿರುತ್ತೆ. ಹಾಗಾಗಿ ಈ ಸಾಹಸ ಭೀಮ ವಿಜಯಂನಲ್ಲಿ ಭೀಮನೇ ನಾಯಕನಾಗಿ ಕಾಣಬಹುದಾಗಿರುತ್ತೆ. ಆದರೂ ಸಹ Ranna ತನ್ನ ಕಾವ್ಯದಲ್ಲಿ ಭೀಮ, ಅರ್ಜುನ, ಪಾಂಡವರನ್ನಷ್ಟೇ ಪ್ರಶಂಸೆಯನ್ನ ಮಾಡಿಲ್ಲ, ಬದಲಾಗಿ ದುರ್ಯೋಧನ, ಕರ್ಣರನ್ನೂ ಸಹ ಅಷ್ಟೇ ಉದಾತ್ತವಾಗಿ ಚಿತ್ರಿಸಿರೋದನ್ನು ನಾವು ಕಾಣಬಹುದಾಗಿರುತ್ತೆ. ದುರ್ಯೋಧನ ಆತನ ಸ್ನೇಹಿತ ಕರ್ಣರ ಪಾತ್ರಗಳನ್ನು ಯಾವುದೇ ಭೇದವಿಲ್ಲದೆ ನಿರೂಪಿಸಿರುವುದನ್ನು ಸಹ ನಾವಿಲ್ಲಿ ಕಾಣಬಹುದಾಗಿರುತ್ತೆ. ದುರ್ಯೋಧನ ವಿಲಾಪ ಈ ಭಾಗದಲ್ಲಿ Ranna ದುರ್ಯೋಧನನ ವ್ಯಕ್ತಿತ್ವವನ್ನು ಹೃದಯಂಗಮಯವಾಗಿಯೇ ಚಿತ್ರಿಸುತ್ತಾನೆ. ಯುದ್ಧ ಭೂಮಿಯಲ್ಲಿ ನಿಂತಿದ್ದಂತಹ ದುರ್ಯೋಧನನ ಸ್ಥಿತಿ ನೋಡಿ ಗಾಂಧಾರಿ ಮತ್ತು ಧೃತರಾಷ್ಟ್ರರೂ ಸಹ ನೊಂದುಕೊಳ್ಳೋದನ್ನು ನಾವಿಲ್ಲಿ ಕಾಣಬಹುದಾಗಿರುತ್ತೆ. Ranna ಎಲ್ಲ ಸಂದರ್ಭಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ ಅಲ್ಲಿ ನಡೆಯುವ ಅಂತರಂಗಿಕ ಹೋರಾಟಗಳ ತಳಮಳಗಳನ್ನು ಅರ್ಥೈಸಿಕೊಂಡು ಅದನ್ನೂ ಅಷ್ಟೇ ಪ್ರಾಮಾಣಿಕವಾಗಿ ಅಭಿವ್ಯಕ್ತಗೊಳಿಸಿರುವುದನ್ನು ಕಾಣಬಹುದಾಗಿರುತ್ತೆ. ಅದು ಈ ಒಂದು ಪದ್ಯದ ವಿಶಿಷ್ಟ ಅಂತ ಸಹ ಹೇಳಬಹುದು. ಈ ಒಂದು ಕಥಾವಸ್ತುವಿನ ಕೇಂದ್ರ ಬಿಂದು ಭೀಮ. ದುರ್ಯೋಧನನ ಗದಾಯುದ್ಧ ಪಂಪನ ರೀತಿಯಲ್ಲಿಯೇ ತನ್ನ ಆಶ್ರಯದಾತನಾದಂತಹ ಸತ್ಯಾಶ್ರಯ ಇರುವ ಬೆಡಂಗನನ್ನು ಭೀಮನೊಡನೆ ಅಭೇದವಾಗಿ ಚಿತ್ರಿಸುವುದು ಈ ಕೃತಿಯ ವಿಶೇಷವಾಗಿದೆ. ಸಾಹಸ ಭೀಮ ವಿಜಯಂ ರನ್ನನ ಕೃತಿಗಳಲ್ಲಿ ಅತಿ ಮುಖ್ಯವಾದಂತಹ ಒಂದು ಕೃತಿ. ಲೌಕಿಕ ಕೃತಿಗಳಲ್ಲಿ ಇದೊಂದೇ ದೊರೆತಿರುವಂತಹದ್ದು ಅಂತಲೇ ಹೇಳ್ಬೋದು. ಇದೊಂದು ಚಿಕ್ಕ ಕಾವ್ಯವಾದರೂ ಸಹ ರನ್ನನಿಗೆ ಕನ್ನಡ ಸಾರಸತ್ವದ ಪ್ರಪಂಚದಲ್ಲಿ ಶಾಶ್ವತವಾದ ಸ್ಥಾನವನ್ನು ಕೊಟ್ಟಿರುವ ಕೃತಿ ಇದು ಎಂದು ಹೇಳಬಹುದಾಗಿರುತ್ತೆ. ಪದ್ಯದ ಅಥವಾ ಪಠ್ಯದ ಪೂರ್ವ ಪೀಠಿಕೆಯನ್ನು ನಾವು ನೋಡೋದಾದ್ರೆ, ಕುರುಕ್ಷೇತ್ರ ಯುದ್ಧ ಆರಂಭವಾಗಿ ಕೊನೆಯ ಘಟ್ಟವನ್ನು ತಲುಪಿರುತ್ತದೆ. ಅಂದರೆ ಕುರುಕ್ಷೇತ್ರ ಯುದ್ಧ ಆರಂಭವಾಗಿದೆ. 18 ದಿನಗಳಲ್ಲಿ ಏನು ಕುರುಕ್ಷೇತ್ರ ನಡೀತು, ಇದು ಕೊನೆಯ ಘಟ್ಟ. ಇನ್ನು ಒಂದು ದಿನದ ಯುದ್ಧ ಮಾತ್ರ ಇಲ್ಲಿ ಬಾಕಿ ಇತ್ತು.
ಧೃತರಾಷ್ಟ್ರ ಮತ್ತು ಗಾಂಧಾರಿ ಉಳಿದಿರುವ ದುರ್ಯೋಧನನನ್ನ ಬಂದು ನೋಡಿ ಸಂಧಿಯ ಮಾತನಾಡುತ್ತಾರೆ. ಅಂದರೆ ಈಗಾಗಲೇ ಕೌರವರ ಕಡೆ ಇದ್ದಂಥ ಪ್ರತಿಯೊಬ್ಬರನ್ನು ಕಳ್ಕೊಂಡಾಗಿದೆ. ದುರ್ಯೋಧನನು 99 ಜನ ಸಹೋದರನ್ನು ಸಹ ಕಳ್ಕೊಂಡಿದ್ದಾನೆ, ತನ್ನ ಗುರುಗಳನ್ನು ಕಳ್ಕೊಂಡಿದ್ದಾನೆ, ತನ್ನ ತಾತಂದಿರು, ಆತ್ಮೀಯ ಸ್ನೇಹಿತನಾದಂತಹ ಕರ್ಣ, ದುಶ್ಯಾಸನ ಎಲ್ಲರನ್ನೂ ಸಹ ಕಳ್ಕೊಂಡಿದ್ದಾನೆ. ಈಗ ಕೊನೆಯಲ್ಲಿ ಉಳಿದಿರೋದು ಯಾರು? ಕೇವಲ ದುರ್ಯೋಧನನೊಬ್ಬನೇ. ಹಾಗಾಗಿ ಗಾಂಧಾರಿ ಮತ್ತು ಧೃತರಾಷ್ಟ್ರರು ಇದು ಕುರುವಂಶ ನಿರ್ವಂಶ ಆಗುವಂತಹ ಒಂದು ಪ್ರಸಂಗ ಇದು. ಇಲ್ಲಿಂದ ನಮ್ಮ ಕುರುವಂಶವೇ ನಿರ್ವಂಶವಾಗಿ ಬಿಡುತ್ತದೆ. ಈಗ ಉಳಿದಿರುವಂತಹ ದುರ್ಯೋಧನನಾದರೂ ನಾವು ಉಳಿಸ್ಕೊಂಡ್ರೆ ನಮ್ಮ ವಂಶ ಉದ್ಧಾರಕ್ಕೆ ಸಹಾಯ ಆಗುತ್ತೆ ಅನ್ನುವಂಥ ಒಂದು ಉದ್ದೇಶದಿಂದ ದುರ್ಯೋಧನನ ಮನಸ್ಸನ್ನು ಬದಲಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಈಗಾಗಲೇ ನಾವು ನಮ್ಮೆಲ್ಲ ಮಕ್ಕಳನ್ನು ಕಳ್ಕೊಂಡಾಗಿದೆ, ಅವರೆಲ್ಲ ಸತ್ತು ಹೋಗಿದ್ದಾಗಿದೆ, ಸತ್ತವರು ಮತ್ತೆ ಯಾವತ್ತೂ ವಾಪಸ್ ಬರಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ನೀನೊಬ್ಬ ಉಳ್ಕೊಂಡಿದ್ಯಾ, ನೀನೊಬ್ಬ ಆದರೂ ನಮಗೆ ಇದ್ದರೆ ಸಾಕು, ನೀನು ಈ ಯುದ್ಧವನ್ನು ನಿಲ್ಲಿಸು, ಅವರ ಪಾಂಡವರ ಜೊತೆ ನೀನು ಸಂಧಿ ಕಾರ್ಯವನ್ನು ಮಾಡ್ಕೋ ಅಂತ ಹೇಳಿ ಕೇಳ್ಕೊಳ್ತಾರೆ. ಆದರೆ ದುರ್ಯೋಧನ ಅದ್ಯಾವುದಕ್ಕೂ ಕೂಡ ಒಪ್ಪೋದಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಭೀಷ್ಮಾಚಾರ್ಯರು 10ನೇ ದಿನವೇ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಂದ ಸೋಲನ್ನು ಅನುಭವಿಸುತ್ತಾರೆ. ಆದರೆ ಅವರು ತಕ್ಷಣ ಸಾವನ್ನು ಅನುಭವಿಸೋದಿಲ್ಲ. ಯಾಕೆ ಅಂತಂದರೆ ಅವರಿಗೆ ಇಚ್ಛಾ ಮರಣದ ಒಂದು ವರ ಇರುವಂಥ ಉದ್ದೇಶದಿಂದ ಅವರು ಉತ್ತರಾಯಣಕ್ಕೆ ಸೂರ್ಯ ಬರುವಂಥ ಒಂದು ಸುಸಂದರ್ಭಕ್ಕೋಸ್ಕರ ಕಾಯುತ್ತಾ ಅವರು ಶರದಲ್ಪದ ಮೇಲೆ ಮಲಗಿದ್ರು. ಅಂದರೆ ಬಾಣಗಳ ಹಾಸಿಗೆಯ ಮೇಲೆ ಮಲಗಿದ್ರು. ಹಾಗಾಗಿ ಅವರನ್ನು ಹೋಗಿ ನೋಡಿ ಅವರ ಹತ್ರ ಸಲಹೆಯನ್ನು ತೆಗೆದುಕೋ, ಅಂದರೆ ಭೀಷ್ಮರ ಹತ್ರ ಸಲಹೆಯನ್ನು ತೆಗೆದುಕೋ ಅಂತ ಹೇಳಿ ಧೃತರಾಷ್ಟ್ರ ಮತ್ತು ಗಾಂಧಾರಿ ಇಬ್ಬರೂ ಸಹ ಸಲಹೆಯನ್ನು ನೀಡ್ತಾರೆ. ಈಗಾಗಲೇ ಬಹಳಷ್ಟು ಅವನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನೊಂದಿರೋದ್ರಿಂದ ಅವನು ಕುಗ್ಗಿ ಹೋಗಿರ್ತಾನೆ. ಹಾಗಾಗಿ ಸಂಜಯನನ್ನು ಜೊತೆಗಾರನನ್ನಾಗಿ ಕರೆದುಕೊಂಡು ದುರ್ಯೋಧನ ಯುದ್ಧ ಭೂಮಿಗೆ ನಡೆದು ಬರುವಂತಹ ಒಂದು ಸಂದರ್ಭ. ಆ ಒಂದು ಸಂದರ್ಭವನ್ನು ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಮೊದಲ ಪ್ಯಾರಾಗ್ರಾಫ್ ಏನಿದೆ ಅಲ್ಲಿ ಯುದ್ಧ ಭೂಮಿಯನ್ನು ವರ್ಣಿಸುವಂತಹ ಒಂದು ಪ್ರಸಂಗ ಆಗಿರುತ್ತೆ. ಅದು ಹೇಗಿದೆ ಅಂತಂದರೆ, ಯುದ್ಧ ಭೂಮಿ ರಣರಂಗವೆಲ್ಲವೂ ಸತ್ತು ಬಿದ್ದಿರುವ ಆನೆ ಕುದುರೆಗಳು ಯೋಧರ ಹೆಣಗಳಿಂದ ತುಂಬಿರುವ ಜೊತೆಗೆ ಮುರಿದಂತಹ ರಥ ಆಯುಧ ರಕ್ತದ ಮಡುವನ್ನು ದಾಟುತ್ತಾ ದುರ್ಯೋಧನ ಮತ್ತು ಸಂಜಯರಿಬ್ಬರೂ ಸಹ ಮುಂದುವರಿಯುತ್ತಾ ಬರ್ತಾರೆ. ದಾರಿಯಲ್ಲಿ ಅನೇಕ ರಣಪಿಶಾಚಿಗಳು ಹಿಂದೆ ದುರ್ಯೋಧನ ಮಾಡಿದಂಥ ಸಂಚನ್ನೆಲ್ಲ ನೆನಪಿಸಿ ಈಗ ನಿನಗೆ ಭಯವಾಗುತ್ತಿಲ್ಲವೇ ಎಂದು ಕೇಳುವಂತಹ ಭಯಾನಕ ವಾತಾವರಣವನ್ನು ಅಲ್ಲಿ ಸೃಷ್ಟಿಸಲಾಗಿರುತ್ತದೆ. ಯುದ್ಧದಲ್ಲಿ ಏನೆಲ್ಲ ಸೈನಿಕರು ಸತ್ತೋದ್ರು ಅವರೆಲ್ಲರೂ ಸಹ ಇಲ್ಲಿ ಪಿಶಾಚಿಗಳಾಗಿ, ಅಂದರೆ ರಣಪಿಶಾಚಿಗಳಾಗಿ ದುರ್ಯೋಧನನ ಹಿಂದೆ ಬಂದು ನೀನೇನೆಲ್ಲ ಸಂಚು ಮಾಡಿದೆ, ಆದ್ರೂ ಕೂಡ ನಿನ್ನ ಕೈಲಿ ಗೆಲ್ಲೋದಕ್ಕೆ ಆಗಲಿಲ್ಲಲ್ಲ, ಈಗ ನಿನಗೆ ಭಯ ಆಗ್ತಿದೆಯಾ ಅಂತ ಹೇಳಿ ಕೇಳುವಂತಹ ಒಂದು ಪ್ರಸಂಗವನ್ನು ಇಲ್ಲಿ ಚಿತ್ರಿಸಲಾಗಿದೆ.
ಹಾಗೇನೆ ಒಂದು ಪಿಶಾಚಿ ಬಂದ್ಬಿಟ್ಟು ಏನು ಭೀಮನ ಹೆಸರನ್ನು ಹೇಳಿದ ತಕ್ಷಣ ಅವನಿಗೆ, ದುರ್ಯೋಧನನಿಗೆ ಬಹಳ ಕೋಪ ಉಕ್ಕಿ ಬಂದ್ಬಿಡತ್ತೆ. ಯಾಕೆ ಅಂತಂದರೆ ತನ್ನ ಪ್ರಿಯ ಸಹೋದರರನ್ನು ಸಾಯಿಸಿದ್ದು ಯಾರು? ಈ ಭೀಮ ಆಗಿರ್ತಾನೆ. ಹಾಗಾಗಿ ಅವನ ಮನಸ್ಸು ಕದಡಿ ಬಿಡುತ್ತೆ. ಆದ್ರೂ ಸಹ ಸಂಜಯ ಮತ್ತೆ ಅವನನ್ನು ಶಾಂತಗೊಳಿಸಿ ತಮ್ಮನ ಸಾವಿನಿಂದ ದುಃಖಿತನಾದಂತಹ ದುರ್ಯೋಧನ ತಲೆ ತಗ್ಗಿಸಿ ಸಂಜಯನನ್ನ ಗುರು ದ್ರೋಣ ಮತ್ತು ತಾತ ಭೀಷ್ಮ ಎಲ್ಲಿದ್ದಾರೆ ಅವರನ್ನು ತೋರಿಸು ಅಂತ ಹೇಳಿ ಕೇಳ್ತಾನೆ. ಸಂಜಯ ಅವನಿಗೆ ಮಾರ್ಗವನ್ನು ತೋರಿಸುತ್ತಾ ಮುಂದೆ ಸಾಗುತ್ತಾನೆ. ಅಲ್ಲಿನ ಮುಂದಿನ ಭಾಗವನ್ನು ನಮಗೆ ಈ ಒಂದು ಪಠ್ಯದಲ್ಲಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿರುತ್ತೆ. ಇದು ಸಾಹಸ ಭೀಮ ವಿಜಯಂ ಕಾವ್ಯದ 4ನೇ ಮತ್ತು 5ನೇ ಆಶ್ವಾಸದಿಂದ ಆಯ್ದ ಭಾಗ ಅಂತಲೇ ಹೇಳ್ಬೋದಾಗಿರುತ್ತೆ. ಇದು ಪದ್ಯ ಬಹಳ ದೊಡ್ಡದಿರುವುದರಿಂದ ನಾನು ಇದನ್ನೆಲ್ಲದನ್ನು ಓದೋದಕ್ಕೆ ಹೋಗೋದಿಲ್ಲ. ಜೊತೆಗೆ ನಿಮಗೆ ಪದ್ಯದ ಕೊನೆಯಲ್ಲಿ ಗದ್ಯಾನುವಾದ ಅಂತ ಹೇಳಿ ಸಹ ಕೊಟ್ಟಿದ್ದಾರೆ, ಅದನ್ನು ಸಹ ನೀವು ಓದ್ಕೋಬೋದು. ಈ ಹಳೆಗನ್ನಡದಲ್ಲಿ ಏನಿದೆ ಅದರ ಒಂದು ಹೊಸಗನ್ನಡದ ಅರ್ಥ ಆಗಿರತ್ತೆ. ಇದು ಬಹಳ ದೊಡ್ಡದಾದಂತಹ ಒಂದು ಪದ್ಯ ಆಗಿರೋದ್ರಿಂದ ಸಂಕ್ಷಿಪ್ತವಾಗಿ ಸಾರಾಂಶವನ್ನು ನೋಡೋಣ. ಕವಿ Ranna ನ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ ಕಾವ್ಯದಲ್ಲಿ ದುರ್ಯೋಧನನು ತನ್ನ ಪ್ರಮುಖ ವೀರರ ಸಾವನ್ನ ಕಂಡು ವಿಲಾಪಿಸಿದ ಹೃದಯ ವಿದ್ರಾವಕ ಸನ್ನಿವೇಶದ ಸಮಗ್ರ ಕಥಾನಕ ರೂಪದ ಸಾರಾಂಶವನ್ನು ನೋಡೋದಾದರೆ, ಕುರುಕ್ಷೇತ್ರದ ಆ ರಣರಂಗವು ಆನೆ, ಕುದುರೆ ಮತ್ತು ಮನುಷ್ಯರ ಹೆಣಗಳ ರಾಶಿಯಿಂದ, ರಕ್ತದ ಪ್ರವಾಹದಿಂದ ಭಯಾನಕವಾಗಿತ್ತು. ಈ ಒಂದು ಮೊದಲ ಪ್ಯಾರಾಗ್ರಾಫ್ನಲ್ಲಿ ಆ ಒಂದು ರಣರಂಗ ಅಥವಾ ಕುರುಕ್ಷೇತ್ರ ಯುದ್ಧವಾದಂತಹ ಒಂದು ರಣರಂಗ ಹೇಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಹೇಗಿತ್ತು ಅಂತಂದರೆ ಆನೆ, ಕುದುರೆ, ಮನುಷ್ಯರ ಹೆಣಗಳ ರಾಶಿ ಇತ್ತು, ಜೊತೆಗೆ ರಕ್ತ ಪ್ರವಾಹವಾಗಿ ಅಲ್ಲಿ ಹರಿದು ಹೋಗ್ತಾ ಇತ್ತು. ಆ ರೌದ್ರ ದೃಶ್ಯಗಳ ನಡುವೆ ಗಾಯಗೊಂಡಿದ್ದಂತಹ ಕುರುಪ್ರಭು ದುರ್ಯೋಧನನು ತನ್ನ ಆಪ್ತ ಸಹಾಯಕ ಸಂಜಯನ ಹೆಗಲನ್ನು ಆಧಾರವಾಗಿಸಿಕೊಂಡು ನಡೆದು ಬರಲು ಸಾಧ್ಯವಾಗಿದ್ದರಿಂದ ಆ ನೆಲದಲ್ಲಿ ಮುನ್ನಡೆದನು. ಅವನಿಗಾಗಲೇ ಬಹಳಷ್ಟು ನೊಂದುಬಿಟ್ಟಿದ್ದಾನೆ, ಹಾಗೆ ಯುದ್ಧದಲ್ಲಿ ಕೆಲವೊಂದಷ್ಟು ಗಾಯಗಳನ್ನು ಸಹ ಮಾಡಿಕೊಂಡಿದ್ದಾನೆ. ಹಾಗಾಗಿ ಅವನು ಆ ಸಂಜಯನನ್ನು ಅವನ ಹೆಗಲನ್ನು ಆಧಾರವಾಗಿಸಿಕೊಂಡು ನಡೆದು ಬರ್ತಾ ಇದ್ದಾನೆ. ಮೊದಲಿಗೆ ಆತನು ತನ್ನ ಯುದ್ಧದ ರಹಸ್ಯಗಳನ್ನು ಬಲ್ಲ ಗುರು ದ್ರೋಣಾಚಾರ್ಯರ ಛಿದ್ರವಾಗಿದ್ದಂತಹ ದೇಹವನ್ನು ಕಾಣುತ್ತಾನೆ. ಮೊದಲು ಅವನು ಯಾರ ಹತ್ರ ಹೋಗ್ತಾನೆ? ದ್ರೋಣಾಚಾರ್ಯರ ದೇಹ ಅಂದರೆ ಕಳೆಬರಹ ಏನಿತ್ತು ಅಲ್ಲಿಗೆ ಹೋಗ್ತಾನೆ. ದ್ರೋಣರ ಅಪ್ರತಿಮ ಬಿಲ್ಲುಗಾರಿಕೆಯನ್ನು ರುದ್ರನೂ ಎದುರಿಸಲಾರ ಎನ್ನುವುದನ್ನು ಬಲ್ಲ ದುರ್ಯೋಧನ ಅಂತಹ ಗುರುವಿನ ಮರಣ ಹೀಗೆ ಸ್ವಾಭಾವಿಕವಾಗಿ ಕೆಟ್ಟವನಾದ ದುಷ್ಟ ಧಮ್ಯನ ಕೈಯಿಂದ ಮೋಸದಲ್ಲಿ ಆಗಬೇಕಾಯಿತಲ್ಲ ಎಂದು ಅಳೆಯುತ್ತಾನೆ. ಇಲ್ಲಿ ರುದ್ರನು ಅಂತಂದರೆ ದ್ರೋಣಾಚಾರ್ಯರು ಬಹಳ ಅಪ್ರತಿಮ ಬಿಲ್ಲುಗಾರಿಕೆಯನ್ನು ಹೊಂದಿದ್ದಂಥವ್ರು. ಅವರನ್ನು ಶಿವನಿಂದನೂ ಸಹ ಸೋಲಿಸೋದಕ್ಕೆ ಸಾಧ್ಯವಾಗದಿರುವಂತಹ ಒಂದು ಬಿಲ್ಲುಗಾರಿಕೆ ವಿದ್ಯೆಯನ್ನು ಅವರು ಹೊಂದಿದ್ರು. ಅಂತಹ ಒಬ್ಬ ಗುರುನ ದುಷ್ಟಧಮ್ಯನಾಗಿರುವಂತಹವನ ಕೈಯಿಂದ ಕಳೆದುಕೊಳ್ಳುವಂತಾಯ್ತಲ್ಲ ಅಂತ ಹೇಳಿ ಅವನಲ್ಲಿ ನೋವನ್ನು ಪಡ್ತಾನೆ. ಇದಕ್ಕಾಗಿ ಆತ ದೈವದ ಕರ್ಮವನ್ನು ತಂದೆಯ ರಕ್ಷಣೆಗೆ ಬಾರದೆ ಇದ್ದ ಅಶ್ವತ್ಥಾಮನನ್ನು ನಿಂದಿಸುತ್ತಾನೆ. ಇಲ್ಲಿ ಈ ಕಳ್ಕೊಂಡಿರೋದು ಕಳ್ಕೊಂಡಾಗಿದೆ, ಎಲ್ಲರನ್ನೂ ಸಹ ಕಳ್ಕೊಂಡಾಗಿದೆ. ಆದರೆ ಅವನು ಯಾರನ್ನಾದರೂ ಒಬ್ಬರನ್ನ ಬ್ಲೇಮ್ ಮಾಡಬೇಕಲ್ಲ, ಆ ಒಂದು ದೃಷ್ಟಿಯಿಂದ ಇಂಥ ಒಂದು ಸಂದರ್ಭದಲ್ಲಿ ಇಷ್ಟೆಲ್ಲ ವಿದ್ಯೆಯನ್ನು ಕಲ್ತಿರುವಂತಹ ನಮ್ಮ ಗುರುಗಳು ಕಷ್ಟದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವ ದೇವರೂ ಕೂಡ ಅವನನ್ನು ರಕ್ಷಣೆ ಮಾಡಲಿಲ್ವಲ್ಲ. ಜೊತೆಗೆ ದ್ರೋಣಾಚಾರ್ಯರ ಮಗನೇ ಆಗಿರುವಂತಹ ಅಶ್ವತ್ಥಾಮನೂ ಕೂಡ, ಅಂದರೆ ಗುರುಪುತ್ರನೂ ಸಹ ತನ್ನ ತಂದೆಯ ರಕ್ಷಣೆಗೆ ಬರಲಿಲ್ವಲ್ಲ ಅಂತ ಹೇಳಿ ಗುರುಪುತ್ರನನ್ನು ಸಹ ನಿಂದಿಸುವಂತಹ ಪ್ರಸಂಗವನ್ನು ಇಲ್ಲಿ ನೋಡಬಹುದಾಗಿರುತ್ತೆ. ನೆಕ್ಸ್ಟು, ದ್ರೋಣರ ಶಕ್ತಿಯನ್ನು ಹೊಗಳಿದರೂ ಸಹ ಅವರ ಸಾವು ತನ್ನ ಪಾಲಿಗೆ ಶಾಪವೆಂದು ಭಾವಿಸಿ ಅನಿವಾರ್ಯವಾಗಿ ಗುರುನಂದನನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟನು. ಈಗ ಅವರು ಎಷ್ಟೇ ಒಂದು ವೀರರು ಶೂರರು ಆಗಿದ್ರೂ ಸಹ ಇಲ್ಲಿ ಅವರೇನಾಗಿದ್ದಾರೆ, ಈಗಾಗಲೇ ಸತ್ತೋಗಾಗಿದೆ. ಈಗ ಸತ್ತೋಗಿ ಆದಮೇಲೆ ಅವರು ಇವನಿಗೆ ಯಾವುದೇ ರೀತಿ ಸಹಾಯವನ್ನು ಮಾಡೋದಕ್ಕೆ ಆಗೋದಿಲ್ಲ. ಈ ಗುರು ದ್ರೋಣಾಚಾರ್ಯರನ್ನು ಕಳ್ಕೊಂಡಿದ್ದು ಅವನಿಗೆ ತನ್ನ ಶಕ್ತಿಯನ್ನೇ ಕಳೆದುಕೊಂಡಷ್ಟು ನೋವಾಗಿದೆ. ಯಾಕೆ ಅಂತಂದರೆ ಯುದ್ಧದಲ್ಲಿ ಅವನು ಗೆಲ್ಲಬೇಕು ಅಂತಂದರೆ ಅವನಿಗೆ ಪ್ರಭಾವಶಾಲಿಯಾಗಿರುವಂತಹ ವೀರರು ಶೂರರು ಬೇಕಾಗಿರತ್ತೆ. ಆದರೆ ಅವನೀಗ ಎಲ್ಲರನ್ನೂ ಕಳ್ಕೊಂಡಾಗಿದೆ. ಹಾಗಾಗಿ ಅವರ ಸಾವು ಏನಿದೆ ಅದು ಅವನಿಗೆ ಒಂದು ಶಾಪ, ಕುರುವಂಶದ ವಿನಾಶಕ್ಕೆ ಒಂದು ಅಡಿಪಾಯ ಅಂತಲೇ ಅವನು ಭಾವಿಸಿ ಅನಿವಾರ್ಯವಾಗಿ ಗುರುನಂದನನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಮುಂದೆ ಹೋಗ್ತಾನೆ. ನೆಕ್ಸ್ಟು, ದ್ರೋಣರ ಕಳೆಬರಹಕ್ಕೆ ಪ್ರದಕ್ಷಿಣೆ ಹಾಕಿ ಹೊರಟ ದುರ್ಯೋಧನ ಕಣ್ಣಿಗೆ ಮುಂದೆ ಕಂಡದ್ದು ಶತ್ರುವಾದರೂ ವೀರನೆನಿಸಿದ ಅಭಿಮನ್ಯುವಿನ ಮೃತದೇಹವಾಗಿರುತ್ತೆ. ಇಲ್ಲಿ ದುರ್ಯೋಧನ ಒಬ್ಬ ಖಳನಾಯಕನಾಗಿ ಅಥವಾ ತನ್ನ ಶತ್ರುವನ್ನು ನಿಂದಿಸುವಂತಹ ಮನಸ್ಸನ್ನು ಹೊಂದಿದ್ರೂ ಸಹ ಇಲ್ಲಿ ಒಬ್ಬ ನಾಯಕನನ್ನಾಗಿ ನಾವು ನೋಡ್ಬೋದು. ತನ್ನ ಶತ್ರುವಿನ ಮಗನಾದರೂ ಸಹ ಅಭಿಮನ್ಯುವಿನ ತನ್ನ ಶತ್ರುವಿನ ಮಗನನ್ನೂ ಸಹ ಪ್ರಶಂಸಿಸುವುದನ್ನು ನಾವಿಲ್ಲಿ ಕಾಣಬಹುದಾಗಿರುತ್ತೆ. ರಕ್ತ ಸಮುದ್ರದಲ್ಲಿ ಮಲಗಿದ್ದ ಬಾಣಗಳಿಂದ ಜರ್ಜರಿತನಾಗಿದ್ದ ಆ ಬಾಲಕನ ಮುಖದ ವೀರ ಭಾವವನ್ನು ಕಂಡು ಕುರುಪತಿ ಮನದಲ್ಲಿಯೇ ಮರುಗಿದನು. ಅವನು ಎಷ್ಟು ವೀರವೇಷದಿಂದ ಹೋರಾಡಿದ್ದ ಅಂತಂದರೆ ಅವನ ಕೈ ಕಾಲುಗಳನ್ನೆಲ್ಲ ಸಹ ಕತ್ತರಿಸಿ ಹಾಕಿದ್ರು. ಇದನ್ನೆಲ್ಲದನ್ನೂ ಸಹ ನೋಡಿದಾಗ ಅವನಿಗೆ ಮನಸ್ಸಿಗೆ ಬಹಳ ನೋವಾಗುತ್ತೆ. ದ್ರೋಣರು ನಿರ್ಮಿಸಿದಂತಹ ಭೇದಿಸಲಾಗದ ಚಕ್ರವ್ಯೂಹವನ್ನು ಹೊಕ್ಕು ಯುದ್ಧ ಮಾಡಿದ ಆ ಏಕಾಂಗಿ ವೀರನಿಗೆ ಈ ಜಗತ್ತಿನಲ್ಲಿ ಸಮಾನರಾರು ಎಂದು ಮನಸಾರೆ ಹೊಗಳುತ್ತಾನೆ. ಇಲ್ಲಿ ತನ್ನ ಶತ್ರುವಿನ ಮಗನನ್ನೂ ಸಹ ಹೊಗಳುವಂತಹ ದೊಡ್ಡ ಮನಸ್ಸನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ. ಅಭಿಮನ್ಯುವಿನ ಜೊತೆ ಹೋರಾಡಿದವರೆಲ್ಲರೂ ಸಹ ಬಹಳ ವೀರರು, ಪ್ರತಿಭಾವಂತರು, ಜೊತೆಗೆ ಅನುಭವಶಾಲಿಗಳೂ ಆಗಿರ್ತಾರೆ. ದ್ರೋಣಾಚಾರ್ಯರು ಅಂದರೆ ಏನು ಸಾಮಾನ್ಯರಲ್ಲ. ಅಂಥ ಒಬ್ಬ ವ್ಯಕ್ತಿ ನಿರ್ಮಿಸಿದಂತಹ ಚಕ್ರವ್ಯೂಹದ ವಿರುದ್ಧ ಈ ಅಭಿಮನ್ಯು ಚಿಕ್ಕ ಬಾಲಕ ಹೋರಾಟವನ್ನು ಮಾಡುವುದು ಅಂತಿಂತ ಸಾಮಾನ್ಯದ ವಿಷಯವಲ್ಲ ಅಂತ ಹೇಳಿ ಅವನು ಆ ಅಭಿಮನ್ಯುವಿನ ಮನಸಾರೆ ಹೊಗಳುತ್ತಾನೆ. ಯುದ್ಧಕ್ಕೆ ಹಸಿದವರಿಗೆ ಅನ್ನವಿಕ್ಕುವಂತೆ ನಿರ್ಭೀತಿಯಿಂದ ಹೋರಾಡಿದ ಆ ಸಾಹಸದ ನನಗೆ ತಾನೂ ಕೈ ಮುಗಿಯುತ್ತೇನೆ ಎಂದು ಗೌರವ ಸೂಚಿಸಿ ಆ ವೀರನಂತಹ ಮರಣ ತನಗೂ ಬರಲಿ ಎಂದು ತನ್ನ ಆತ್ಮದಲ್ಲಿ ಹಂಬಲಿಸುತ್ತಾನೆ. ಅವನು ಅಷ್ಟೊಂದು ವೀರಾವೇಶದಿಂದ ಹೋರಾಡಿ ಏನು ಯುದ್ಧ ಭೂಮಿಯಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ದ, ಅದು ಸಹ ಅವನು ನ್ಯಾಯವಾಗಿ ಅವನನ್ನು ಸಾಯಿಸಿರಲಿಲ್ಲ, ಬದಲಾಗಿ ಮೋಸದಿಂದನೇ ಅವನನ್ನು ಸಹ ಸಾಯಿಸಿದ್ದು. ಇದೆಲ್ಲದೂ ಸಹ ನನ್ನಿಂದನೇ ಆಗಿದ್ದು ಅನ್ನುವಂಥ ನೋವು ಅವನಿಗೆ ಕಾಡುತ್ತೆ. ಜೊತೆಗೆ ಅಂಥ ಒಬ್ಬ ವೀರನಂತಹ ಮರಣ ನನಗೂ ಸಹ ಬರಲಿ ಅನ್ನೋದು ಅವನ ಒಂದು ಕೋರಿಕೆ ಆಗಿರತ್ತೆ. ಆದರೆ ಆ ವೀರ ಬಾಲಕನಿಗೆ ಕೈ ಮುಗಿದು ಮುಂದೆ ಹೆಜ್ಜೆ ಹಾಕುತ್ತಿದ್ದಾಗಲೇ ಆತನು ತನ್ನ ಕರುಳುಬಳ್ಳಿ ಪ್ರೀತಿಯ ಮಗ ಲಕ್ಷ್ಮಣಕುಮಾರನ ಕಳೆಬರಹವನ್ನು ಸಹ ಕಂಡನು. ಹೃದಯ ಮಮತೆಯ ಕಾತರದಿಂದ ತುಂಬಿ ಕಣ್ಣುಗಳು ಕಂಬನಿಯಿಂದ ತುಂಬಿ ಹೋಗಲು, ಮಗನೇ, ತಂದೆಗೆ ತಿಲಾಂಜಲಿ ಬಿಡಬೇಕಾದ ನೀನು ಈ ಕ್ರಮವನ್ನು ವ್ಯತ್ಯಾಸ ಮಾಡಿ ನನಗೇ ನಿನ್ನ ಸಾವಿಗೆ ತಿಲಾಂಜಲಿ ಬಿಡುವಂತೆ ಮಾಡಿದೆಯಲ್ಲ ಎಂದು ಗೋಳಾಡುತ್ತಾ ಅಲ್ಲಿ ನಿಲ್ಲಲಾರದೆ ಹೊರಟನು. ಎಷ್ಟಾದ್ರೂ ತನ್ನ ಸ್ವಂತ ಮಗ ಲಕ್ಷ್ಮಣ, ಅವನು ಸಹ ಈ ಒಂದು ಯುದ್ಧ ಭೂಮಿಯಲ್ಲಿ ಪ್ರಾಣವನ್ನು ಬಿಟ್ಟಿದ್ದಾನೆ. ಆದರೆ ತನ್ನ ಮಗನ ಬಗ್ಗೆ ಇದ್ದಂತಹ ಮಮಕಾರವನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ತಂದೆ ಸತ್ತಾಗ ಮಗನಾದವನು ತಂದೆಗೆ ತಿಲಾಂಜಲಿಯನ್ನು ಬಿಡಬೇಕಾ, ಆದರೆ ಇಲ್ಲಿ ತಂದೆಗಿಂತ ಮೊದಲು ಮಗನೇ ಸತ್ತಿದ್ದಾನೆ. ಆ ಒಂದು ನೋವನ್ನು ಇಲ್ಲಿ ದುರ್ಯೋಧನ ಹೊರಹಾಕೋದನ್ನು ನೋಡ್ಬೋದು. ಹೆತ್ತ ತಂದೆಗೆ ಅವನು ಸತ್ತಾಗ ಜಲಾಂಜಲಿ ಅಥವಾ ಬೊಗಸೆ ನೀರನ್ನು ಮಗನಾದವನು ಬಿಡೋದು ಉಚಿತ ಅಥವಾ ಇದು ಪ್ರಕೃತಿಯ ನಿಯಮ. ಆದರೆ ಅದನ್ನು ಬಿಟ್ಟು ನಾನೇ ನಿನ್ನ ತಂದೆಯಾದವನು ನಿನಗೆ ತಿಲೋದಕ ಬಿಡುವಂತೆ ಆಯಿತಲ್ಲ ಮಗನೇ, ಹೀಗೆ ನೀನು ಕ್ರಮವನ್ನು ವ್ಯತ್ಯಾಸ ಮಾಡುವುದು ಸರಿಯೇ ಅಂತ ಹೇಳಿ ತನ್ನ ಮಗನನ್ನು ಕುರಿತು ಗೋಳಾಡ್ತಾನೆ. ಅದನ್ನ ಜೊತೆಗೆ ಆ ಒಂದು ನೋವನ್ನು ಸಹಿಸಲಾರದೆ ಅವನು ಮುಂದೆ ಅಲ್ಲಿಂದ ಹೋಗ್ತಾನೆ. ಈ ದುಃಖಗಳನ್ನು ಮೀರಿದ್ದ ನೋವು ದುರ್ಯೋಧನನ್ನ ಕಾಯುತ್ತಿತ್ತು. ಏನು ಅಂತಂದರೆ, ಆತನು ಭೀಮನ ಗದೆಯೇಟಿಗೆ ಸೊಂಟ ಮುರಿದು ಪಕ್ಕೆಲುಬು ಪುಡಿಯಾಗಿ ಎದೆಯನ್ನು ಸೀಳಿ ರಕ್ತವನ್ನು ಕುಡಿಯಲ್ಪಟ್ಟು ವಿಕೃತ ಸ್ಥಿತಿಯಲ್ಲಿದ್ದ ತನ್ನ ತಮ್ಮ ದುಶ್ಯಾಸನನ ಶವದ ಬಳಿ ಬಂದನು. ನಂತರ ಮಗನ ನಂತರ ಅವನು ತನ್ನ ಪ್ರಿಯ ತಮ್ಮನ ಹತ್ತಿರ ಬರ್ತಾನೆ, ತಮ್ಮನ ಕಳೆಬರಹದ ಹತ್ತಿರ ಬರ್ತಾನೆ. ಅವನ ದೇಹ ಎಷ್ಟು ವಿಚಿತ್ರವಾಗಿ ಸಾವನ್ನು ಅನುಭವಿಸಿತ್ತು ಅಂತಂದರೆ, ಇಲ್ಲಿ ಭೀಮನು ದುಶ್ಯಾಸನನ್ನ ಸಾಯಿಸುವಂತಹ ಒಂದು ಸಂದರ್ಭದಲ್ಲಿ ಅವನ ಗದೆಯಿಂದ ಅವನ ಸೊಂಟವನ್ನು ಮುರಿದಿರ್ತಾನೆ, ಪಕ್ಕೆಲುಬುಗಳನ್ನು ಪುಡಿ ಪುಡಿಯಾಗಿ ಮಾಡಿರ್ತಾನೆ, ಎದೆಯನ್ನು ಸೀಳಿ ರಕ್ತವನ್ನು ಕುಡ್ದಿರ್ತಾನೆ. ಯಾಕೆ ಅಂತಂದರೆ ಈಗಾಗಲೇ ಅವನು ಶಪಥವನ್ನು ಸಹ ಮಾಡಿದ್ದ ಆ ಒಂದು ಉದ್ದೇಶದಿಂದ. ವಿಕೃತ ಸ್ಥಿತಿಯಲ್ಲಿ ತನ್ನ ತಮ್ಮನ ಶವವನ್ನು ಇಲ್ಲಿ ದುರ್ಯೋಧನ ಕಾಣ್ತಾನೆ. ಸಂಜಯನು ಆ ಕರಾಳ ತಾಣದಲ್ಲಿ ಭೀಮನು ಮಾಡಿದ ಕ್ರೌರ್ಯವನ್ನು ವಿವರಿಸಿದರೂ ಸಹ ದುರ್ಯೋಧನನು ಅದನ್ನು ಪೂರ್ಣವಾಗಿ ಕೇಳಿಸಿಕೊಳ್ಳಲಿಲ್ಲ. ತಮ್ಮನ ಆ ಸ್ಥಿತಿ ಕಂಡು ತನ್ನ ಪ್ರಾಣ ಇನ್ನೂ ಹೋಗಿಲ್ಲವೆಂದರೆ ನನ್ನದು ಎಂಥ ಕಲ್ಲೆದೆಯಾಗಿರಬೇಕು ಎಂದು ತನ್ನನ್ನೇ ನಿಂದಿಸಿಕೊಂಡನು. ವಿಚಿತ್ರವಾದಂತಹ ಸಾವನ್ನು ಕಂಡಾಗ ಇನ್ನೂ ನಾನು ಬದುಕಿದ್ದೀನಲ್ಲ, ಇಂಥ ಒಂದು ನೋವನ್ನು ಸಹಿಸಿಕೊಂಡು ನಾನೆಷ್ಟು ಕಲ್ಲು ಮನಸ್ಸು ಇರುವಂಥವನು ಅಂತ ಹೇಳಿ ಅವನನ್ನು ಅವನೇ ನಿಂದಿಸುವಂಥ ಒಂದು ಪ್ರಸಂಗ ಇದಾಗಿರುತ್ತೆ. ಇಲ್ಲಿ ದುಶ್ಯಾಸನನ್ನ ಕುರಿತು ಅವನು ಹೀಗೆ ಹೇಳ್ತಾನೆ, ಬಾಲ್ಯದಲ್ಲಿ ತಾಯಿಯ ಹಾಲನ್ನು ಮೊದಲು ಕುಡಿದವನು ನಾನು, ಹಿರಿಯನಾದ ನಾನೇ ಮೊದಲು ಯುದ್ಧದಲ್ಲಿ ಮರಣವನ್ನು ಪಡೆಯಬೇಕಿತ್ತು, ಆದರೆ ನೀನು ಮರಣವನ್ನು ಪಡೆದಿದ್ದೀಯಾ ಅಂತ, ನನಗಿಂತ ಮೊದಲೇ ಮರಣವನ್ನು ಪಡೆದಿದ್ದೀಯಾ ಅಂತ ಹೇಳಿ ಅವನು ಪಶ್ಚಾತ್ತಾಪವನ್ನು ಪಡ್ತಾನೆ. ಈಗ ಹೇಗೆ ನನ್ನ ತಮ್ಮನನ್ನು ಎದೆ ಸೀಳಿ ರಕ್ತವನ್ನು ಕುಡಿದಿದ್ದಾನೋ ಹಾಗೆ ನಾನೂ ಸಹ ಭೀಮನ ಎದೆಯನ್ನು ಸೀಳಿ ರಕ್ತ ಕುಡಿದೇ ಇದ್ದರೆ ನನ್ನ ಹೆಸರು ದುರ್ಯೋಧನನೇ ಅಲ್ಲ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನು ಸಹ ಇಲ್ಲಿ ಅವನು ಮಾಡ್ತಾನೆ. ಆಗ ಅಲ್ಲಿಂದ ಮುಂದುವರೆದು ಹೋಗುವಂತಹ ಸಂದರ್ಭದಲ್ಲಿ ಆನೆ, ಕುದುರೆ ಮತ್ತು ಮಾನವನ ಹೆಣಗಳ ನಡುವೆ ಕೈಯಿಂದ ಶಸ್ತ್ರಮುಕ್ತನಾಗಿದ್ದಂತಹ, ಬಾಣಗಳಿಂದ ಜರ್ಜರಿತ ಶರೀರನಾಗಿದ್ದಂತಹ ತನ್ನ ಆಪ್ತ ಗೆಳೆಯ ಅಂಗರಾಜ ಕರ್ಣನ ಕಳೆಬರಹವನ್ನು ಕಾಣ್ತಾನೆ. ಇದಂತೂ ಬಹಳ ನೋವನ್ನು ಕೊಡುವಂತಹ ಒಂದು ಪ್ರಸಂಗ ಅಂತಲೇ ಹೇಳ್ಬೋದಾಗಿರುತ್ತೆ. ತನ್ನ ಸಹೋದರರನ್ನು ಕಳೆದುಕೊಂಡಂತಹ ದುಃಖದಲ್ಲಿದ್ದ ದುರ್ಯೋಧನನಿಗೆ ಕರ್ಣನ ದರ್ಶನವು ಹೃದಯವನ್ನೇ ದಹಿಸುವಂತಹ ನೋವನ್ನು ನೀಡುತ್ತೆ. ಯಾಕೆ ಅಂತಂದರೆ ಅವರಿಬ್ಬರು ಕೇವಲ ಸ್ನೇಹಿತರಂತೆ ಇರುವುದಿಲ್ಲ, ಬದಲಾಗಿ ಒಂದೇ ಮನಸ್ಸು ಎರಡು ದೇಹದಂತೆ ಇದ್ದವರು. ಅಂತಹ ಒಬ್ಬ ಸ್ನೇಹಿತನನ್ನು ಕಳೆದುಕೊಂಡಂತಹ ನೋವು ಸಹಿಸಲು ಸಾಧ್ಯವೇ ಆಗುವುದಿಲ್ಲ. ಕಣ್ಣಿನಿಂದ ಕಂಬನಿ ಧಾರಾಕಾರವಾಗಿ ಸುರಿಯಿತು. ನಾನು, ದುಶ್ಯಾಸನ, ನೀನು, ನಾವು ಮೂವರೇ ಇದ್ದವರು. ದುಶ್ಯಾಸನ ಹೋದ, ಈಗ ನೀನು ಕೂಡ ಹೋಗ್ಬಿಟ್ಟಿಯಲ್ಲ, ನೀನು ಎಲ್ಲಿ ಹೋಗ್ಬಿಟ್ಟೆ ನನ್ನನ್ನು ಒಬ್ಬನ್ನೇ ಬಿಟ್ಟು ಅಂತ ಹೇಳಿ ಅವನು ಕರ್ಣನ ಕಳೆಬರಹದ ಮುಂದೆ ರೋಧಿಸೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಕೃಷ್ಣ, ಕುಂತಿ ಮತ್ತು ಸೂರ್ಯದೇವನಿಗೆ ತಿಳಿದಿರುವಂತಹ ಕರ್ಣನು ಪಾಂಡವರ ಹಿರಿಯ ಸಹೋದರ ಎಂಬ ಸತ್ಯವನ್ನು ಒಪ್ಪಿಕೊಳ್ಳುತ್ತಾನೆ. ಕರ್ಣ ಪಾಂಡವರ ಹಿರಿಯ ಸಹೋದರ ಅನ್ನೋದು ಕುಂತಿ ಮತ್ತು ಕೃಷ್ಣ ಸೂರ್ಯರಿಗೆ ಮಾತ್ರ ಅಲ್ಲ, ದುರ್ಯೋಧನನಿಗೂ ಸಹ ತಿಳಿದಿರತ್ತೆ. ಆದರೆ ಅದನ್ನು ಅವನು ಯಾವತ್ತೂ ಕೂಡ ಹೇಳ್ಕೊಂಡಿರೋದಿಲ್ಲ. ಇವತ್ತು ಅವನು ಅದನ್ನು ಹೇಳ್ತಾನೆ. ಕರ್ಣನು ಯುದ್ಧ ಭೂಮಿಗೆ ಬರೋದಕ್ಕೂ ಮೊದಲು ನಡೆದಂತಹ ಪ್ರಸಂಗಗಳನ್ನು ಇಲ್ಲಿ ದುರ್ಯೋಧನ ಸ್ಮರಿಸೋದನ್ನು ನಾವಿಲ್ಲಿ ಕಾಣಬಹುದಾಗಿರತ್ತೆ. ನೆಕ್ಸ್ಟು, ಕರ್ಣನು ತನ್ನ ಸ್ನೇಹಿತ ಸುಯೋಧನನನ್ನು ನೋಡದೆ ಮಾತನಾಡದೆ ಯಾವ ಮಾತನ್ನೂ ಆಡದೆ ಇರುವ ಕಾರಣವೇನು ಎಂದು ಕೇಳುತ್ತಾನೆ. ಅಂದರೆ ಈಗಾಗಲೇ ಯುದ್ಧದಲ್ಲಿ ಮಡಿದಿದ್ದಾಗಿದೆ, ಇಲ್ಲಿ ಕಳೆಬರಹದ ಜೊತೆ ಅವನು ಮಾತಾಡ್ತಾ ಇರೋದು. ನಾನು ನಿನ್ನ ಸ್ನೇಹಿತ, ಪ್ರಾಣ ಸ್ನೇಹಿತ ಬಂದಿದ್ದೀನಿ, ನನ್ನ ಜೊತೆ ನೀನು ಯಾಕೆ ಮಾತಾಡ್ತಾ ಇಲ್ಲ, ಮಾತಾಡು. ಈಗ ನನಗೆ ನನ್ನ ಮಗನನ್ನು ಕಳ್ಕೊಂಡಿದ್ದೀನಿ, ನನ್ನ ತಮ್ಮನನ್ನು ಕಳ್ಕೊಂಡಿದ್ದೀನಿ, ಈಗ ನೀನೊಬ್ಬ ಇದ್ದ ನನಗೆ ಜೊತೆಯಾಗಿ, ಆದರೆ ಈಗ ನೀನು ಹೋಗಿದ್ಯಾ, ನನ್ನನ್ನು ಯಾರು ಸಮಾಧಾನ ಮಾಡ್ತಾರೆ, ಬಂದು ನೀನು ಸಮಾಧಾನ ಮಾಡಲ್ವ ನನ್ನನ್ನು, ಎದ್ದು ಬಾ ನೀನು ಅಂತ ಹೇಳಿ ಬಹಳ ದುಃಖದಿಂದ ನೊಂದುಕೊಳ್ಳುವಂಥ ಒಂದು ಪ್ರಸಂಗವನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ. ಸಂಜಯನು ಸ್ತ್ರೀಯರಂತೆ ಅಳುವುದರಿಂದ ಈ ದುಃಖ ನಿಲ್ಲದು, ನಿಮ್ಮ ಕೋಪವೆಂಬ ಅಗ್ನಿಯಿಂದ ದಹನ ಕ್ರಿಯೆ ಮಾಡಿ ಕರ್ಣನನ್ನು ಮರೆತು ಮುಂದುವರಿಯಿರಿ ಎಂದು ಬುದ್ಧಿವಾದ ಹೇಳಲು ಪ್ರಯತ್ನಿಸ್ತಾನೆ. ಸ್ತ್ರೀಯರು ಹೇಗೆ ಅಳ್ತಾರೆ ಅಂತ ಆ ರೀತಿ ಅವನು ದುಃಖ ಪಡ್ತಾ ಇರೋದನ್ನ ನೋಡಿ ಸಂಜಯನಿಗೂ ಸಹ ತಡೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಕೋಪವೆಂಬ ಅಗ್ನಿಯಿಂದ ದಹನ ಕ್ರಿಯೆಯನ್ನು ಮಾಡಿ ಈ ಕರ್ಣನನ್ನು ನೀವು ಮರೆತು ಬಿಡಿ, ಈಗಾಗಲೇ ಕರ್ಣ ಇನ್ನಿಲ್ಲ ಅನ್ನುವಂಥ ಒಂದು ಪ್ರಸಂಗವನ್ನು ನೀವು ಒಪ್ಕೊಳ್ಳೇಬೇಕು, ಹಾಗಾಗಿ ಅದನ್ನೆಲ್ಲ ಮರೆತು ಮುಂದುವರಿಯಿರಿ ಅಂತ ಹೇಳಿ ಬುದ್ಧಿವಾದವನ್ನು ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಆಗ ದುರ್ಯೋಧನನು ದಿಗ್ಗಜನಂತೆ ಗಂಭೀರವಾದ ನಡಿಗೆಯಿಂದ ಅವನು ಸತ್ತೋಗಿರ್ಬೋದು, ಆದರೆ ಅವನ ಚಿತ್ರಣ ಏನಿದೆ ಅದು ನನ್ನ ಹೃದಯದಲ್ಲಿ ಹಾಗೇನೆ ಉಳ್ಕೊಂಡ್ಬಿಟ್ಟಿದೆ, ಅದು ಹೇಗೆ ನಾನು ಮರೆಯೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳೋದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ದೀಕ್ಷೆಯಲ್ಲಿ ಗುರುಹಿತವಾದ ಆಲೋಚನೆಯಲ್ಲಿ ಮಂತ್ರಿ, ರಾಜನಿಗೆ ಸೈನಿಕ, ಅಂತರಂಗದ ಸಚಿವ ಮತ್ತು ಯುದ್ಧದಲ್ಲಿ ಆನೆಯಂತಹ ಶೂರನಾಗಿದ್ದ ಕರ್ಣನನ್ನು ಹೇಗೆ ಮರೆಯೋದಕ್ಕೆ ಸಾಧ್ಯ ಅಂತ ಹೇಳಿ ಪ್ರಶ್ನೆಯನ್ನು ಮಾಡ್ತಾನೆ. ಅರ್ಜುನ ಇಂದ್ರನ ಮಗನಾಗಿರ್ತಾನೆ, ಈ ಕರ್ಣನು ಸೂರ್ಯನ ಮಗನಾಗಿರ್ತಾನೆ. ಹಾಗಾಗಿ ಇಲ್ಲಿ ಇಂದ್ರನ ಮಗ ಅರ್ಜುನನಿಗೆ ಸೂರ್ಯನ ಮಗ ಕರ್ಣನನ್ನು ಜಯಿಸುವುದು ಮುಖ್ಯವಾಗಿತ್ತು. ಆದರೆ ಕರ್ಣ ನನಗೆ ಕಣ್ಣಿನಲ್ಲಿ ಕಾಣುತ್ತಿಲ್ಲ, ಕಿವಿಯಲ್ಲಿ ಕೇಳುತ್ತಿಲ್ಲ, ಅವನು ಕಾಣುವುದಿಲ್ಲ ಕೇಳುವುದಿಲ್ಲವೆಂದ ಮೇಲೆ ನಾನು ಸಮಚಿತ್ತನಾಗಿರುವುದಾದರೂ ಹೇಗೆ ಎಂದು ಕುರುಡಾದ ಶೋಕದಿಂದ ಅರ್ಜುನನ ಮೇಲೆ ಕೋಪಗೊಂಡು ನುಡಿಯುತ್ತಾನೆ. ಸಹೋದರನ್ನ ಕಳೆದುಕೊಂಡಿದ್ದಕ್ಕಿಂತನೂ ತನ್ನ ಮಗನನ್ನು ಕಳೆದುಕೊಂಡಿದ್ದಕ್ಕಿಂತನೂ ಹೆಚ್ಚು ನೋವು ಅನುಭವಿಸೋದು ಯಾವಾಗ ಅಂತಂದರೆ ಅವನು ಕರ್ಣನನ್ನು ಕಳೆದುಕೊಂಡಂತಹ ಒಂದು ಸಂದರ್ಭದಲ್ಲಿ. ಯಾಕೆ ಅಂತಂದರೆ ಅವನು ಕರ್ಣನನ್ನು ಕೇವಲ ತನ್ನ ಗೆಳೆಯನಾಗಿ ಸ್ವೀಕರಿಸಿರಲಿಲ್ಲ, ಬದಲಾಗಿ ತನ್ನ ಅರ್ಧ ದೇಹದ ಭಾಗ ಅಂತಲೇ ಆತ ಭಾವಿಸಿದ್ದ. ಹಾಗಾಗಿ ಈ ಒಂದು ಕರ್ಣ ಇಲ್ಲದಂತಹ ಒಂದು ಸಂದರ್ಭದಲ್ಲಿ ನಾನು ಹೇಗೆ ಇರೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ನೋವನ್ನು ಅವನಿಲ್ಲಿ ವ್ಯಕ್ತಪಡಿಸ್ತಾ ಇರೋದನ್ನು ನಾವಿಲ್ಲಿ ಕಾಣಬಹುದಾಗಿರುತ್ತೆ. ಕರ್ಣನ ವಿರಹದಿಂದ ತನ್ನ ಶೋಕವು ಮಹಾಸಾಗರದಂತೆ ಎಲ್ಲವನ್ನ ನುಂಗುತ್ತಿದ್ದು, ಆತನ ದುಃಖವು ಸಮುದ್ರದೊಳಗಿನ ಬಡಬಾಗ್ನಿಯಂತೆ ಬೆಂಕಿಯನ್ನು ಹೊತ್ತಿಸಿದೆ ಎಂದು ದುರ್ಯೋಧನನು ಉದ್ಗರಿಸುತ್ತಾನೆ.
ಅಂದರೆ ಅವನು ಇಲ್ಲದೆ ಇರುವಂತಹ ಸಂದರ್ಭವನ್ನು ಅವನು ಇಲ್ಲಿ ತನ್ನ ಮನಸ್ಸಿನಲ್ಲಿ ಆಗ್ತಿರುವಂತಹ ನೋವು ತಳಮಳಗಳನ್ನು ಅವನಿಲ್ಲಿ ವ್ಯಕ್ತಪಡಿಸೋದನ್ನು ಕಾಣಬಹುದಾಗಿರುತ್ತೆ. ಹೀಗೆ ದುರ್ಯೋಧನನು ತನ್ನ ಪ್ರೀತಿ ಪಾತ್ರರು, ಆಪ್ತ ಮಿತ್ರರು ಮತ್ತು ಗುರುಗಳ ಸಾವಿನಿಂದ ಉಂಟಾದ ದುಃಖ, ಹತಾಶೆ, ಆಕ್ರೋಶ ಮತ್ತು ಏಕಾಂಗಿತನದಲ್ಲಿ ಮುಳುಗಿ ಯುದ್ಧದಲ್ಲಿ ತನ್ನ ಸಂಪೂರ್ಣ ವಿನಾಶವನ್ನು ಅನಿವಾರ್ಯವಾಗಿ ಸ್ವೀಕರಿಸುತ್ತಾನೆ. ಬಲಗೈಯಂತೆ ತನ್ನ ಬಲವಾಗಿದ್ದಂತಹ ಎಲ್ಲ ವೀರರನ್ನು ಆತ ಕಳ್ಕೊಂಡಿದ್ದಾಗಿದೆ. ಹಾಗಾಗಿ ಯುದ್ಧದಲ್ಲಿ ತನ್ನ ಸಂಪೂರ್ಣ ವಿನಾಶವನ್ನು ಅನಿವಾರ್ಯವಾಗಿ ಸ್ವೀಕರಿಸಲೇಬೇಕಾಗತ್ತೆ. ಇದಿಷ್ಟು ಈ ಒಂದು ಪದ್ಯದ ಸಾರಾಂಶ ಆಗಿರುತ್ತೆ. ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳು ಏನು ಬರುತ್ತೆ ಅದನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈಗ ಸದ್ಯಕ್ಕೆ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲಿ ಜಸ್ಟ್ ನಾನು ಶಾರ್ಟಾಗಿ ಒಂದು ಸಾರಾಂಶವನ್ನು ಏನು ಹೇಳಿದ್ದೀನಿ, ಆದರೆ ನಿಮಗೆ ನೆಕ್ಸ್ಟ್ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡುವಂತಹ ಸಂದರ್ಭದಲ್ಲಿ ನಾನು ಡೀಟೇಲಾಗಿ ವಿವರಣೆಯನ್ನು ಸಹ ಕೊಡ್ತಾ ಹೋಗ್ತೀನಿ. ಅದು ನಿಮಗೆ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಕತೆ ಗೊತ್ತಿದ್ದರೆ ನೀವು ಯಾವುದೇ ಪ್ರಶ್ನೆಯನ್ನು ಕೇಳಿದ್ರೂ ಸಹ ಉತ್ತರವನ್ನು ಬರೆಯೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಸಂಕ್ಷಿಪ್ತವಾದಂತಹ ಒಂದು ಸಾರಾಂಶವನ್ನು ನೀಡಿದ್ದೀನಿ. ನೀವು ಪಠ್ಯಪುಸ್ತಕದಲ್ಲಿರುವಂತಹ ಗದ್ಯಾನುವಾದವನ್ನು ಸಹ ಓದ್ಕೋಬೋದು. ನೆಕ್ಸ್ಟ್ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂತಹ ಸಂದರ್ಭದಲ್ಲಿ ಕೊಡುವಂತಹ ಉತ್ತರ ನಿಮಗಿನ್ನೂ ಸಹ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಜೊತೆಗೆ ನಿಮಗೆ ಕಠಿಣ ಪದಗಳ ಅರ್ಥವನ್ನು ಸಹ ಪಠ್ಯದ ಕೊನೆಯಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸಹ ನೀವು ನೋಡಬೇಕಾಗತ್ತೆ. ಇಲ್ಲಿ ಒಂದೆರಡು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಂತಹ ಪ್ರಶ್ನೆಗಳು ಅಂತಂದರೆ ಇಬಶೈಲ, ಇಬಶೈಲ ಅಂತಂದರೆ ಆನೆಗಳೆಂಬ ಬೆಟ್ಟ ಅನ್ನುವಂಥ ಒಂದು ಪದವನ್ನು ಕೇಳಿದರು. ನೆಕ್ಸ್ಟ್ ಕೂರ್ಮೆ, ಕೂರ್ಮೆ ಅಂತಂದರೆ ಪ್ರೀತಿ ಅಂತ ಹೇಳಿ ಹೇಳ್ಬೋದಾಗಿರುತ್ತೆ. ಇದೆರಡು ಯಾವುದೋ ಒಂದು ಪ್ರಶ್ನೆ ಪತ್ರಿಕೆಯಲ್ಲ ಕೇಳಿದರು, ಅದನ್ನು ಇಲ್ಲಿ ಮಾರ್ಕ್ ಮಾಡಿಟ್ಟಿದ್ದೆ, ಹಾಗಾಗಿ ನಾನು ಹೇಳಿದೆ. ಇಲ್ಲಿ ಇರುವಂತಹ ಎಲ್ಲ ಪದಗಳ ಅರ್ಥವನ್ನು ಸಹ ನೀವು ನೋಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಒಂದೊಂದು ಪದಗಳ ಅರ್ಥಕ್ಕೂ ನಿಮಗೆ ಅರ್ಧ ಅರ್ಧ ಮಾರ್ಕ್ಸ್ ಇರೋದ್ರಿಂದ ಅದನ್ನು ಸಹ ನೀವು ನೋಡ್ಕೋಬೇಕಾಗತ್ತೆ. ಸೊ ಇದಿಷ್ಟು ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಆಗಿದೆಯೋ ಇಲ್ವೋ ಅನ್ನೋದನ್ನು ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ, thank you for watching, keep watching, take care, bye.